ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 177. ರಾಜವಂಶಿ ಆಫೀಸಲ್ಲಿ ದಿಶಾ ತನ್ನ ದಿನಚರಿಯನ್ನು ಬದಲಾಯಿಸ್ಕೊಂಡಿದ್ಲು. ತಾನು ರೂಢಾಗಿ ದರ್ಪದಿಂದ ಮೆರೆದ್ರೆ ಆದಷ್ಟು ಬೇಗ ಇಲ್ಲಿಂದ ಗೇಟ್ ಪಾಸ್ ಸಿಗೋದು ಅಂತ ತಿಳಿದು ಆದಷ್ಟು ಎಲ್ಲರಿಗೂ ತನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಬರೋ ಹಾಗೆ ನಡ್ಕೋಬೇಕು ಅಂತ ನಿರ್ಧರಿಸಿದ್ಲು. ಅದರಲ್ಲೂ ಧೃತಿಗೆ ನನ್ನ ಮೇಲೆ ನಂಬಿಕೆ ಬರೋ ಹಾಗೆ ಮಾಡಿಕೊಂಡ್ರೆ ನನ್ನ ಕೆಲಸ ಅರ್ಧದಷ್ಟು ಕಡಿಮೆ ಅಂತ ಭಾವಿಸಿದ್ಲು. ಆದರೆ ಅವಳಿಗಿನ್ನೂ ತಿಳಿದಿಲ್ಲ ಅವಳ ಆಟದ ಬಗ್ಗೆ ರಾಜವಂಶಿ ಮನೆಯವರಿಗೆ ಅದಾಗಲೇ ತಿಳಿದಿದೆ ಅಂತ. ಕಾವ್ಯ ಈಗ ಧೃತಿಯ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ಲು. ಧೃತಿಯೇ ಲಾಂಚ್ ಮಾಡಿದ ಆ್ಯಪ್ನ ಈಗ ಮತ್ತಷ್ಟು ಜನರಿಗೆ ತಲುಪಿಸೋದು ಅವರ ಕಾರ್ಯ ಆಗಿತ್ತು. ಅದರ ಜೊತೆಗೆ ಬೇರೆ ಬೇರೆ ಸಾಫ್ಟ್ವೇರ್ಗಳನ್ನು ಕೂಡ ರನ್ ಮಾಡ್ತಾಯಿದ್ರು. ಚಾರ್ವಿ ಮತ್ತು ಹರ್ಷ ಇಬ್ಬರೂ ಮದುವೆ ಬಗ್ಗೆ ಹಿರಿಯರಿಗೆ ತಿಳಿಸಿದರು. ಚಾರ್ವಿ ಕಡೆಯವರು ಅಂತ ಚಂದ್ರಪಾಲ್ ದಂಪತಿಗಳಿಗೆ ಅವನೇ ವಿಷಯವನ್ನು ಮುಟ್ಟಿಸಿ ಬಂದು ಅವರಾಗೆ ಕರೆಯೋವರೆಗೂ ತಾಳ್ಮೆಯಿಂದ ಕಾಯ್ತಾ ಇದ್ದ. ಅವನ ಮನೆಯಲ್ಲಿ ಸರಸ್ವತಿ ಮತ್ತು ಮಹಾದೇವ್ ಅವರು ಕೂಡ ತಮ್ಮ ಮಗ ಒಪ್ಪಿದ ಹುಡುಗಿಯನ್ನೇ ಮನೆಯ ಸೊಸೆಯನ್ನಾಗಿ ಮಾಡ್ಕೋಬೇಕು ಅಂತ ನಿರ್ಧರಿಸಿದರು. ಆ ದಿನ ಹರ್ಷ ಅವನ ಕ್ಯಾಬಿನಲ್ಲಿ ಕೂತು ಕೆಲಸ ಮಾಡುವಾಗ ಅವನಿಗೆ ಚಾರ್ವಿ ಹೇಳಿದ ಮಾತುಗಳೇ ಪದೇ ಪದೇ ನೆನಪಾಗ್ತಾ ಇತ್ತು. ಹರ್ಷ, ನನಗೆ ಶ್ರೀಮಂತಿಕೆಯ ಆಸೆಯೇ ಇಲ್ಲ. ನಿನಗೆ ನಾನು, ನನಗೆ ನೀನು ಅಂತ ಈ ಪುಟ್ಟ ಮನೆಯಲ್ಲಿ ಇದ್ದುಬಿಡೋಣ ಅಂತ ಅವಳು ಹೇಳಿದ್ದು ಅವನ ಮನದಲ್ಲಿ ಅಚ್ಚಾಗಿ ಕೂತಿತ್ತು. ನಾನು ಈ ಪಾಟೀಲ್ ಗ್ರೂಪ್ ಆಫ್ ಕಂಪನೀಸ್ಗೆ ಓನರ್ ಅಂತ ಗೊತ್ತಾದರೆ ಚಾರ್ವಿ ಹೇಗೆ ರಿಯಾಕ್ಟ್ ಮಾಡ್ಬೋದು ಅಂತ ಯೋಚಿಸಿದವನಿಗೆ ಹೇಗೆ ಅವಳ ಹತ್ರ ವಿಷಯ ತಿಳಿಸ್ಬೇಕು ಅಂತಾನೆ ತಿಳಿತಾ ಇಲ್ಲ. ಅಪ್ಪ ನೋಡಿದ್ರೆ ನನಗೆ ಈ ಕಂಪ್ನಿ ನೋಡ್ಕೊಳ್ಳೋಕೆ ಆಗ್ತಾ ಇಲ್ಲ, ನೀನೇ CEO ಅಂತ ಎಲ್ರಿಗೂ ನಿನ್ನನ್ನು ಇಂಟ್ರಡ್ಯೂಸ್ ಮಾಡಿ ನಾನು ಮನೆಯಲ್ಲಿ ರೆಸ್ಟ್ ಮಾಡ್ತೀನಿ. ಹೇಗಿದ್ರೂ ನೀನು ಯಾವ ಕೆಲಸ ಮಾಡಬೇಕು ಅಂತ ಈ ಕಂಪ್ನಿಲಿ ಕೆಲಸಗಾರನಾಗಿ ಸೇರ್ಕೊಂಡ್ಯೋ ಅದು ಕೂಡ ಮುಗ್ದಿದೆ, ಹಾಗಾಗಿ ನೀನೇ ಕಂಪ್ನಿ ನೋಡ್ಕೊಂಡು ಹೋಗು ಅಂತ ಹೇಳಿದರು. ಪಾಪ ಅವರಿಗೂ ವಯಸ್ಸಾಯಿತು, ಈ ಸಮಯದಲ್ಲಿ ಅಮ್ಮನ ಜೊತೆ ಕಾಲ ಕಳಿಬೇಕು ಅಂತ ಅವರಿಗೂ ಆಸೆ ಇರುತ್ತೆ ಅಂತ ಗಟ್ಟಿ ಮನಸ್ಸು ಮಾಡಿ ಆಗಿದ್ದಾಗಲಿ ಮುಂದೆ ಚಾರ್ವಿಗೆ ಕನ್ವಿನ್ಸ್ ಮಾಡಿದ್ರೆ ಅರ್ಥ ಮಾಡ್ಕೋತಾಳೆ ಅಂತ ಅಂದ್ಕೊಂಡು ನಾಳೆನೇ ತನ್ನ ತಂದೆಗೆ ತನ್ನನ್ನು CEO of Patil group of industries ಅಂತ ಪರಿಚಯ ಮಾಡೋಕೆ ಹೇಳಬೇಕು ಅಂತ ಅಂದ್ಕೊಂಡ. ಚಾರ್ವಿ ಯಾವುದೋ ಕ್ಲೈಂಟ್ ಮೀಟಿಂಗ್ ಅಂತ ಒಂದು ಹೋಟೆಲ್ಗೆ ಹೋಗಿದ್ಲು. ಕಾಕತಾಳೀಯ ಅನ್ನೋ ಹಾಗೆ ದಿಶಾ ಕೂಡ ಅದೇ ಹೋಟೆಲ್ಗೆ ಊಟಕ್ಕೆ ಅಂತ ಬಂದಿದ್ಲು. ಚಾರ್ವಿ ಕ್ಲೈಂಟ್ ಜೊತೆಗೆ ಮೀಟಿಂಗ್ ಮಾಡ್ತಾ ಊಟ ಮುಗಿಸಿ ಹರ್ಷನಿಗೆ ಕಾಲ್ ಮಾಡಿ ವಿಷಯವನ್ನು ತಿಳಿಸಿದ್ರು. ಅವನು ಕೂಡ ಗುಡ್ ಅಂತ ಅಂದ. ಸಣ್ಣ ಪುಟ್ಟ ಮೀಟಿಂಗ್ಸ್ಗಳನ್ನು ಈಗ ಅವಳೇ ಅಟೆಂಡ್ ಮಾಡ್ತಾ ಇದ್ಲು. ಇನ್ನೇನು ಹೊರಡಬೇಕು ಅನ್ನುವಾಗ ಅವಳ ಮುಂದೆ ಬಂದು ನಿಂತಲು ದಿಶಾ. ಮಿಸ್ ಚಾರ್ವಿ ದಿನೇಶ್ ಅವರೇ, ನಿಮ್ಮ ಹತ್ರ ನಾನು ಮಾತಾಡಬೇಕು, ಪ್ಲೀಸ್ ಈ ಅಕ್ಕನಿಗೂ ಅಪಾಯಿಂಟ್ಮೆಂಟ್ ಸಿಗ್ಬೋದಾ ಅಂತ ವ್ಯಂಗ್ಯವಾಗಿ ಕೇಳಿದ್ಲು ದಿಶಾ.
ಇವಳ ಹತ್ರ ಮಾತಾಡೋವರೆಗೂ ನನ್ನನ್ನು ಬಿಡೋದಿಲ್ಲ ಅಂತ ತಿಳಿದ ಚಾರ್ವಿ ಅಲ್ಲೇ ಇದ್ದ ಟೇಬಲ್ ಕಡೆ ಕೈ ತೋರಿಸಿ 2 ಕಪ್ ಕಾಫಿ ಅಂತ ಹೇಳಿದ್ಲು. ಹೇಳು ದಿಶಾ, ನನ್ನ ಹತ್ರ ಮಾತಾಡೋಕೆ ಏನಿದೆ ನಿಂಗೆ ವಿಷಯ? ನಿನ್ನ ಸೋಕಾಲ್ಡ್ ತಂದೆ ತಾಯಿಗೆ ನಾನೊಬ್ಳು ಮಗಳಿದ್ದೀನಿ ಅನ್ನೋದನ್ನು ಮರೆತು ಇಲ್ಲೇ ನನ್ನನ್ನು ಬಿಟ್ಟು ಹೋದ್ರಲ್ಲ, ಆಗ ನಾನು ನೆನಪಾಗ್ಲಿಲ್ವಾ ಅವ್ರಿಗೆ? ಇಲ್ಲಿರೋಕೆ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ನೀನು ಚಂದ್ರಪಾಲ್ ಮಾವನ ಮನೆಗೆ ಹೋಗೋವರೆಗೂ ನಮಗೆ ಕಾಲ್ ಮಾಡಬೇಡ, ದುಡ್ಡನ್ನು ಕೇಳಬೇಡ ಅಂತಂದಾಗ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಅಷ್ಟೇ ಯಾಕೆ, ಮಗಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ತಿನ್ಲಾ ಇಲ್ವಾ ಅಂತ ವಿಚಾರಿಸ್ಕೊಳ್ಳೋ ಅವರಿಗೆ ನಾನು ನೆನಪೇ ಆಗಲಿಲ್ವಾ? ಈಗ ಅದೇನು ಸಡನ್ನಾಗಿ ನೀನು ಬಂದು ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ್ದು ಅಂತ ಮಾತಲ್ಲೇ ಬೆವರಿಳಿಸಿದ್ಲು ಚಾರ್ವಿ. ಚಾರು, ನಾನು ನಿನ್ನ ಅಕ್ಕ ಕಣೆ, ಡ್ಯಾಡ್ಗೆ ಅಲ್ಲಿ ಎಷ್ಟು ಕಷ್ಟ ಇದೆ ಅಂತ ನಿಂಗೆ ಗೊತ್ತಾ? ಅದೇ ಕಾರಣಕ್ಕೆ ನಾನು ಈಗ ಇಂಡಿಯಾಗೆ ಬಂದು ರಾಜವಂಶಿ ಕಂಪ್ನಿಗೆ ಕೆಲಸಕ್ಕೆ ಸೇರಿರೋದು ಅಂತಂದ್ಲು. ಅವಳ ಮಾತಿಗೆ ಚಾರ್ವಿಗೆ ನಿಜಕ್ಕೂ ಶಾಕ್ ಆಗಿತ್ತು. ವಾಟ್, ನೀನು ಯಾರು ಅಂತ ತಿಳಿದ್ರೂ ಅವರು ಕೆಲಸ ಕೊಟ್ರಾ ಕೇಳಿದ್ಲು ಚಾರ್ವಿ. ನೋ ಚಾರು, ಅವರಿಗೆ ನಾನು ಯಾರು ಅಂತಾನೇ ತಿಳಿದಿಲ್ಲ. ಈಗ ನಾನು ನಿನ್ನನ್ನು ಮಾತಾಡ್ಸೋಕೆ ಬಂದ ಉದ್ದೇಶ, ಇಬ್ಬರೂ ಸೇರಿ ಆ ರಾಜವಂಶಿ ಕುಟುಂಬವನ್ನು ಹೇಳ ಹೆಸರಿಲ್ದಂತೆ ಮಾಡಬೇಕು. ಅದಕ್ಕೆ ತಂಗಿಯಾಗಿ ನೀನು ನನಗೆ ಸಹಾಯ ಮಾಡಬೇಕು, ಮಾಡ್ತೀಯಾ ಅಲ್ವಾ ಅಂತ ಕೇಳಿದ್ಲು ದಿಶಾ. ಆಗ ತಾನೇ ಬಂದ ಬಿಸಿ ಬಿಸಿ ಕಾಫಿಯನ್ನು ದಿಶಾಳ ಮುಖದ ಮೇಲೆ ಎರಚಿದ್ಲು ಚಾರ್ವಿ. ಚಾರ್ವಿ ಅಂತ ಕೂಗಿದ್ಲು ದಿಶಾ. ಶ್ಶ್, ಕಿರ್ಚ್ಬೇಡ, ಏನೇ ಮನೆ ಹಾಳಿ, ನಿನ್ನಮ್ಮ ಈಗಲೂ ಅದೇ ಬುದ್ಧಿ ಹೇಳ್ಕಳ್ಸಿದಾಳ ನಿಂಗೆ? ಒಂದು ಸತ್ಯ ತಿಳ್ಕೊ, ಮೊದಲಿದ್ದ ರತ್ನಮಾಲಾಳ ಮಗಳು ಚಾರ್ವಿ ಸತ್ತು ಬಹಳ ಕಾಲ ಆಯಿತು. ಈಗೇನಿದ್ರೂ ಬದಲಾದ ಚಾರ್ವಿ ಅಷ್ಟೇ. ನನ್ನ ಜೀವನದಲ್ಲಿ ನಿಮ್ಮೆಲ್ಲ ಅನಿಷ್ಟದವರನ್ನು ತೆಗೆದುಹಾಕಿ ನನ್ನ ಹುಡುಗನ ಜೊತೆ ನಾನು ನೆಮ್ಮದಿಯಾಗಿದ್ದೀನಿ. ಸೊ ತಾವಿಲ್ಲಿಂದ ಕಳಚ್ಕೊಂಡ್ರೆ ಅಷ್ಟೇ ಸಾಕು. ನೀನು ಮಾಡೋ ಕೆಟ್ಟ ಕೆಲಸಕ್ಕೆ ನಿನ್ನ ಜೊತೆ ಕೈ ಜೋಡಿಸಿ ನನ್ನ ಕೈಯನ್ನು ಹೊಲಸು ಮಾಡ್ಕೊಳ್ಳೋಕೆ ನಾನು ತಯಾರಿಲ್ಲ. ಇನ್ಮುಂದೆ ಅಪ್ಪಿ ತಪ್ಪಿಯೂ ನನ್ನ ಮುಂದೆ ಕಾಣಿಸ್ಬೇಡ ಅಂತ ವಾರ್ನ್ ಮಾಡಿ ಅಲ್ಲಿಂದ ಹೋದ್ಲು ಚಾರ್ವಿ. ಮನಸ್ಸು ಸರಿ ಇಲ್ಲದೆ ಇರೋ ಕಾರಣ ಹರ್ಷನಿಗೆ ಮೆಸೇಜ್ ಮಾಡಿ ಡೈರೆಕ್ಟ್ ಬೀಚಿಗೆ ಹೋದ್ಲು. ಎಷ್ಟೇ ಪ್ರಯತ್ನ ಪಟ್ಟರೂ ತನ್ನ ಹಿಂದಿನ ವರ್ತನೆ ನೆನೆ ನೆನೆದು ಮನಸ್ಸು ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯ್ತಾ ಇತ್ತು. ತುಂಬ ಹೊತ್ತು ಅತ್ತು ಅತ್ತು ಹಾಗೆ ನಿದ್ದೆಗೆ ಜಾರಿದ್ಲು. ಹರ್ಷ ಕೂಡ ನಾಳೆಯ ತಯಾರಿಯಲ್ಲಿ ಮುಳುಗಿದ್ದವನಿಗೆ ಚಾರ್ವಿಯ ಬಗ್ಗೆ ಯೋಚಿಸಿ ಅವಳನ್ನು ಹೇಗೆ ಫೇಸ್ ಮಾಡೋದು ಅಂತ ಯೋಚನೆ ಮಾಡಿ ತನ್ನನ್ನು ತಾನು ಸಿದ್ಧ ಮಾಡ್ಕೋತಾ ಇದ್ದ.
ಮಾರನೇ ದಿನ ಚಾರ್ವಿ ಎಂದಿನಂತೆ ಆಫೀಸ್ಗೆ ಬಂದಾಗ ಆಫೀಸ್ ಮದುಮಗಳಂತೆ ಕಂಗೊಳಿಸ್ತಾ ಇದ್ದುದನ್ನು ಕಂಡು ವಿಚಾರಿಸಿದಾಗ, ಇವತ್ತು ಹೊಸ ಬಾಸ್ ಬರ್ತಾ ಇದ್ದಾರೆ, ಅಂದರೆ ಮಹಾದೇವ್ ಸರ್ ಅವರ ಮಗ ಬರ್ತಾ ಇದ್ದಾರೆ, ಇನ್ನು ಮುಂದೆ ಅವರೇ ಈ ಕಂಪ್ನಿಗೆ ಬಾಸ್ ಅಂತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ತನ್ನ ಕೆಲಸದಲ್ಲಿ ಮುಳುಗಿದೊಳಗೆ ಇನ್ನೂ ಹರ್ಷ ಯಾಕೆ ಬಂದಿಲ್ಲ ಅಂತ ಅನುಮಾನ ಬಂದು ಕಾಲ್ ಮಾಡಿದ್ಲು. ಆದರೆ ಅವನು ಕಾಲ್ ರಿಸೀವ್ ಮಾಡಲೇ ಇಲ್ಲ. ಮೇ ಬಿ ಯಾವುದೋ ಅರ್ಜೆಂಟ್ ಕೆಲಸದಲ್ಲಿದ್ದಾರೆ ಅಂತ ಅಂದ್ಕೊಂಡು ಹೊಸ ಬಾಸ್ ಬರೋ ಅಷ್ಟರಲ್ಲಿ ನನ್ನ ಕೆಲಸವನ್ನು ಮುಗಿಸೋಣ ಅಂತ ಕೂತಿದ್ಲು. ಹೇಯ್ ಚಾರು, ಕಮ್ ಕಮ್, ಹೊಸ ಬಾಸ್ ಬಂದರು ಅಂತ ಕರೆದಾಗ ಎಲ್ಲರಂತೆ ಅವಳು ಕೂಡ ಬಂದು ಸಾಲಿನಲ್ಲಿ ನಿಂತಳು. ಮೊದಲಿಗೆ ಕಾರಿಂದ ಮಹಾದೇವ್ ಅವರು ಇಳಿದು ಮುಂದೆ ಬಂದರೆ ಅವರ ಹಿಂದೆ ಎರಡು ಹೆಜ್ಜೆ ಅಂತರದಲ್ಲಿ ನಿಂತವನನ್ನು ನೋಡಿ ಎಲ್ಲರಿಗೂ ಶಾಕ್ ಆಗಿದ್ದಂತೂ ಸುಳ್ಳಲ್ಲ. ಎಲ್ಲರ ಬಾಯಲ್ಲೂ ಬಂದಿದ್ದು ಒಂದೇ ಪದ, ಹರ್ಷ ಸರ್ ಅಂತ. ಬಾದಾಮಿ ಕಲರ್ನ 3 ಪೀಸ್ ಸೂಟ್ ಹಾಕಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಏರಿಸ್ಕೊಂಡು, ಜೆಲ್ ಹಾಕಿ, ಒಪ್ಪವಾಗಿ ಕೂದಲನ್ನು ಸೆಟ್ ಮಾಡಿ, ಮೈಲ್ಡ್ ಪರ್ಫ್ಯೂಮ್ ಹಾಕ್ಕೊಂಡು ನಡೆದು ಬರ್ತಾಯಿದ್ರೆ ಎಂಥವರಾದರೂ ಅವನ ಚಾಮ್ಗೆ ಬಿದ್ದೇ ಬೀಳ್ತಾರೆ. ಆದರೆ ಅವನ ಬಗ್ಗೆ ಸರಿಯಾಗಿ ತಿಳಿದವರು ಅವನ ಹತ್ತಿರಕ್ಕೂ ಸುಳಿಯೋ ಪ್ರಯತ್ನ ಮಾಡೋದಿಲ್ಲ. ಎಲ್ಲರೂ ಆಶ್ಚರ್ಯದಲ್ಲಿ ನಿಂತು ಹರ್ಷನನ್ನೇ ನೋಡುವಾಗ ಅವನ ಕಣ್ಣು ನಿಂತಿದ್ದು ತನ್ನವಳ ಮೇಲೆ. ಅವಳು ಕೂಡ ಈ ಶಾಕನ್ನು ಅರಗಿಸ್ಕೊಳ್ಳಲಾಗದೆ ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ಉಳಿದು ಬಿಟ್ಲು. ವಾಸ್ತವವನ್ನೇ ಮರೆತಿದ್ಲು. ಗಂಟಲನ್ನು ಸರಿಪಡಿಸಿಕೊಂಡ ಹರ್ಷ, ಹಾಯ್ ಗಾಯ್ಸ್, ಎಲ್ಲರಿಗೂ ನನ್ನ ಪರಿಚಯ ತುಂಬ ಚೆನ್ನಾಗೇ ಇದೆ ಅಂತ ಅಂದ್ಕೋತೀನಿ. ಆದರೆ ನಾನು ಇಷ್ಟು ದಿನ ಯಾಕೆ ನಿಮ್ಮಲ್ಲಿ ಒಬ್ಬ ಕೆಲಸಗಾರನಾಗಿದ್ದೆ ಅಂತಂದರೆ ನಿಮಗೆಲ್ಲ ತಿಳಿದಿರೋ ಹಾಗೆ ಮ್ಯಾನೇಜರನ್ನು ಜೈಲಿಗೆ ಹಾಕ್ಸೋಕೆ. ಯಾಕಂದರೆ ನನ್ನ ಕಂಪನಿ ಡೇಟಾವನ್ನು ಬೇರೆಯವ್ರಿಗೆ ಮಾರ್ತಾ ಇದ್ದ, ಅದು ಕೂಡ ಯಾರ ಅರಿವಿಗೂ ಬಾರದೆ. ಸೊ ನಿನ್ನೆಗೆ ನನ್ನ ಕೆಲಸ ಮುಗೀತು. ಅದಕ್ಕೆ ಇವತ್ತಿಂದ ನನ್ನ ಪೋಸ್ಟನ್ನು ನಾನು ಅಲಂಕರಿಸ್ತಾ ಇದ್ದೀನಿ. ಹಿಂದಿನ ರೀತಿಯಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಸಿಗುತ್ತೆ. ಕಂಪ್ನಿನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸೋಕೆ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ತೀರಾ ಅಂತ ಭಾವಿಸಿದ್ದೀನಿ ಅಂತ ಹೇಳ್ದ. ಎಲ್ಲರೂ ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡಿದ್ರು. ಎಲ್ಲ ಎಂಪ್ಲಾಯೀಸ್ಗಳು ಅವರು ತಂದಿದ್ದ ಬೊಕ್ಕೆ ಕೊಟ್ಟು ಸ್ವಾಗತ ಮಾಡಿದ್ರು. ನಂತರ ಹರ್ಷನೇ ಚಾರ್ವಿ ಎದುರುಗಡೆ ನಿಂತಾಗ ಅವಳು ತನ್ನ ಕೈಯಲ್ಲಿ ಏನೂ ಇಲ್ಲದೇ ಇರೋದನ್ನು ಗಮನಿಸಿ ಬರೀ ಕೈ ಮುಂದೆ ಚಾಚಿ "Welcome to the company sir" ಅಂತ ವಿಶ್ ಮಾಡಿದ್ಲು ತಡವರಿಸ್ತಾಲೆ. ಅವಳ ಕೈಯನ್ನು ಬಿಡದೆ ಅವಳನ್ನೇ ನೋಡುತ್ತಾ "thank you miss Charvi" ಅಂತ ಕೈ ಸವರಿ ಕಣ್ಣೊಡೆದ. ನಯವಾಗಿ ಅವನ ಕೈಯಿಂದ ತನ್ನ ಕೈಯನ್ನು ಬಿಡಿಸ್ಕೊಂಡ ಚಾರ್ವಿ ಬಾರದ ನಗುವನ್ನು ಮುಖದಲ್ಲಿ ತರಿಸ್ಕೊಂಡು ಅಲ್ಲಿಂದ ಹಿಂದೆ ಸರಿದ್ಲು.
ಎಲ್ಲರೂ ಅವರವರ ಕೆಲಸಕ್ಕೆ ತೆರಳಿದ್ರೆ ಚಾರ್ವಿ ಮಾತ್ರ ವಾಶ್ರೂಮ್ ಹೊಕ್ಕು ಮನಸ್ಸೋ ಇಚ್ಛೆ ಅತ್ಲು. ಹರ್ಷ ಮಧ್ಯಮ ವರ್ಗದ ಹುಡುಗ, ನಾವಿಬ್ಬರು ತುಂಬ ಚೆನ್ನಾಗಿ ಬಾಳಿ ಬದುಕಬೇಕು ಅಂತ ಕನಸು ಕಟ್ಟಿದ್ದೊಳಗೆ ಅವಳ ಕನಸಿನ ಗೋಪುರ ಒಂದೇ ಬಾರಿ ನುಚ್ಚು ನೂರಾದಂತಹ ಅನುಭವ ಆಗಿತ್ತು. ಹಾಗಾದರೆ ಹರ್ಷನ್ ಪ್ರೀತಿಯನ್ನು ಈಗ ಬಿಡ್ತಾಳಾ? ಹರ್ಷ ಅಷ್ಟು ಸುಲಭವಾಗಿ ಚಾರ್ವಿಯನ್ನು ಬಿಟ್ಕೊಡ್ತಾನ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗತ್ತೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.